Who's next?
Distinguished guests, the Prime Minister of the Republic of India.
Quad ಶೃಂಗಸಭೆಯಲ್ಲಿ ಭಾಗಿಯಾಗೋದಕ್ಕೆ ಮತ್ತು ವಿಶ್ವಸಂಸ್ಥೆ ಶೃಂಗದಲ್ಲಿ ಮಾತನಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಮೂರು ದಿನಗಳ ಭೇಟಿಗಾಗಿ ಅಮೆರಿಕಕ್ಕೆ ಹೋಗಿದ್ದಾರೆ. ಫಿಲಡೆಲ್ಫಿಯಾಗೆ ಆಗಮಿಸಿದ ಮೋದಿಯವರನ್ನ ಭಾರತೀಯ ಸಮುದಾಯದವರು ಹೃತ್ಪೂರ್ವಕವಾಗಿ welcome ಮಾಡಿದ್ರು. ಈ ವೇಳೆ ತ್ರಿವರ್ಣ ಧ್ವಜ ರಾರಾಜಿಸಿದ್ವು. ಹಾಗೆ ಭಾರತ್ ಮಾತಾ ಕಿ ಜೈ ಜಯ ಘೋಷ ಮೊಳಗಿದ್ವು. ಮೋದಿಯವರಿಗೆ ವಿಶಿಷ್ಟ ಕಾಣಿಕೆಗಳನ್ನ ಭಾರತೀಯರು ಸಮರ್ಪಿಸಿದ್ರು. ಫಿಲಡೆಲ್ಫಿಯಾದಿಂದ Delaware ನ Wilmington ಗೆ ಹೋದಂತ ಮೋದಿ ರಾತ್ರಿ ಅಮೆರಿಕ ಅಧ್ಯಕ್ಷ joe Biden ಜೊತೆ ದ್ವಿಪಕ್ಷೀಯ ಸಭೆಯನ್ನು ಕೂಡ ನಡೆಸಿದ್ದಾರೆ.
So I want to thank you all for being here. And now, uh, who am I introducing next? Who's next?
Distinguished guests, the Prime Minister of the Republic of India.
ಈ ಸಭೆಯಲ್ಲಿ ಮೋದಿಯವರಿಗೆ ಸ್ವಲ್ಪ ಮುಜುಗರ ಆಗುವಂತಹ ಕೆಲವು ಘಟನೆಗಳು ನಡೆದ್ವು. ಅದೇನಂತಂದ್ರೆ, ಈ ಕ್ವಾಡ್ ನಾಯಕರ ಜೊತೆಗೆ ಸಭೆಯಲ್ಲಿ ಅಮೆರಿಕದ ಅಧ್ಯಕ್ಷ joe Biden ಪ್ರಧಾನಿ ಮೋದಿಯವರನ್ನ ಪರಿಚಯಿಸೋದಕ್ಕೆ ಮರೆತು ಮುಂದೆ ಯಾರು ಅಂತ ಪ್ರಶ್ನೆ ಮಾಡಿದ್ರು. ಅಂದ್ರೆ ಇಲ್ಲಿ ಬೈಡನ್ ಅವರಿಗೆ ವೇದಿಕೆಯಲ್ಲಿ ಮತ್ತೊಮ್ಮೆ ಮರೆವು ಕಾಣಿಸಿಕೊಂಡು ಸುದ್ದಿಯಾಗಿದ್ದಾರೆ. ಎಂಬತ್ತೊಂದರ ಹರೆಯದ joe Biden ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲೇ ಈ ತರದ ಘಟನೆಯನ್ನ ಅನುಭವಿಸಿದ್ರು. ಮೋದಿಯವರ ಹೆಸರು ಹೇಳೋದನ್ನ ಮರೆತು ಮುಂದೆ ಯಾರು ಅಂತ ಪ್ರಶ್ನೆ ಮಾಡಿದ್ದಕ್ಕೂ ಕೂಡ ಆ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಇದಿಷ್ಟೇ ಅಲ್ಲ, ಪ್ರಧಾನಿ ಮೋದಿ ನಮ್ಮಂತೆಯೇ ಸಣ್ಣ ದೇಶದಿಂದ ಬಂದವರು ಅಂತ ಅಮೆರಿಕ ಅಧ್ಯಕ್ಷ joe Biden ತುಂಬಿದ ಸಭೆಯಲ್ಲಿ ಹೇಳಿದ್ದು ಮೋದಿ ಅವರಿಗೆ ಒಂದ್ ರೀತಿ ಮುಜುಗರ ಉಂಟು ಮಾಡ್ತು.
By the way, he's from a small country like ours, with low population, but he's become a good and decent man, a good friend.
Thank you.
ಮೋದಿಯನ್ನ ಹೊಗಳುತ್ತಾನೆ ಒಂದ್ ರೀತಿ ಹಾಸ್ಯಾಸ್ಪದ ರೀತಿಯಲ್ಲಿ ಬೈಡನ್ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೋದಿಯವರು ನಮ್ಮಂತಹ ಸಣ್ಣ ದೇಶದಿಂದ ಬಂದವರು, ಕಮ್ಮಿ ಜನಸಂಖ್ಯೆಯನ್ನ ಹೊಂದಿದ್ದಾರೆ, ಆದ್ರೆ ಅವರು ಒಳ್ಳೆಯ ಮತ್ತು ಸಭ್ಯ ವ್ಯಕ್ತಿ ಹಾಗೆ ಉತ್ತಮ ಫ್ರೆಂಡ್ ಅಂತ ಹೇಳೋ ಮೂಲಕ ಮೋದಿಗೆ ಒಂದ್ ರೀತಿ ಮುಜುಗರ ಉಂಟು ಮಾಡಿದ್ರು. ಮೋದಿಯವರು ಒಂದ್ ರೀತಿ ಈ ಮಾತನ್ನ ಕೇಳಿ ಸಹಜವಾಗಿ ಕಂಡು ಬಂದ್ರು ಕೂಡ ಇದೇನ್ ಹೀಗೆ ಹೇಳ್ತಿದಾರಲ್ಲ ಅಂತ ಮೋದಿಗೆ ಅನ್ಸಿದ್ದು ಕೂಡ ನಿಜ. ಇನ್ನು ಮೋದಿ ಮತ್ತು ಬೈಡನ್ ಅವರ ಭೇಟಿ ಮಹತ್ವ ಅನ್ನಿಸ್ಕೊಂಡಿದ್ದು ಈ ಉಭಯ ನಾಯಕರು ದ್ವಿಪಕ್ಷೀಯ ಸಂಬಂಧ, ಸವಾಲುಗಳು ಮತ್ತು ಯುದ್ಧಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ.
By the way, he's from a small country like ours, with low population, but he's become a good and decent man, a good friend.
Thank you.